ಧರ್ಮಸ್ಥಳದ ಧರ್ಮಾಧಿಕಾರಿ ಮತ್ತು ಆ ಸಂಸ್ಥೆಯ ಅನೇಕರು ಸ್ವಾಗತ ಮಾಡಿದ್ದಾರೆ. ಮೊದಲೇ ಈ ರೀತಿ ತನಿಖೆ ಆಗಿ ಇದರ ಬಗ್ಗೆ ಸಂಪೂರ್ಣವಾದಂಥ ನಾವೇನೂ ತಪ್ಪು ಮಾಡದೇ ಇರೋದ್ರಿಂದ, ಈ ಸಂಸ್ಥೆಯಿಂದ ಏನೂ ಅನಾಹುತ ಆಗದೇ ಇರೋದ್ರಿಂದ ಇದನ್ನು ಇಷ್ಟೊಂದು ಚರ್ಚೆ ಮಾಡೋಕ್ಕೆ ಬಿಟ್ಟಿದ್ದಕ್ಕಿಂತ ಇದು ಕ್ಲೋಸ್ ಆಗಬೇಕಾಗಿತ್ತು ಅಂತ ಈಗ ನೀವು ಮಾಡಿ ಇದನ್ನು ಮುಕ್ತಾಯ ಮಾಡಿರೋದು ನಾವು ಸೂಕ್ತವಾದಂಥ ವಿಚಾರ ಅಂತ ಅವ್ರು ಹೇಳಿದ್ದಾರೆ. ಪಾಪ ಅಶೋಕು ತಟ್ರಸಾಡ್ಕೊಂಡು ಮಾತಾಡೋಕ್ಕಾಗದಲ್ಲೇ ಅಸೆಂಬ್ಲಿನಲ್ಲಿ ಕೊನೆಗೆ ಯಾರು ಸುಳ್ಳು ಮಾಹಿತಿಯನ್ನು ಕೊಡ್ತೀರೋ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ. ಬಹುಶಃ ಇದು ಭಾಳ ವರ್ಷದಿಂದ ಏನು ಚರ್ಚೆಯಲ್ಲಿತ್ತು, ಚರ್ಚೆ ಒಂದು ಎಂಡ್ ಮಾಡಬೇಕಾಗಿತ್ತು. ಕೋರ್ಟ್ ರೆಫರೆನ್ಸು ಇತ್ತು, ಎಲ್ಲರ ಅಭಿಪ್ರಾಯ ಮಾಡೋಕ್ಕೆ ಹೊರಟಾಗ ಪಾಪ ಕುಮಾರಸ್ವಾಮಿಯವರು ಮಾತಾಡಲಿಲ್ಲ, ಅಶೋಕು ಮಾತಾಡಲಿಲ್ಲ, ಬೇಡ ಅಂತ ಹೇಳಲೇ ಇಲ್ಲ. ಮಾಡಾದಮೇಲೆ ಈಗ
ಮಾಡಿ ಅಂತ ಅವ್ರು ಹೇಳಿದ್ರು ಬಿ ಜೆ ಪಿಯವರು.
ಬಿ ಜೆ ಪಿಯವರು ಹೇಳಿದರು ಮತ್ತು ಅವತ್ತೇನು ಕಾಮೆಂಟು ಮಾಡಿರಲಿಲ್ಲ. ಅದರಿಂದ ಪಾಪ ಭಾಳ ದಿವಸದ ನಂತರ ಬಂದವರೇ, ಅವ್ರಿಗೇನು ವಿಚಾರ ಇರ್ಲಿವೇನೋ ಹೇಳಿದ್ದಾರೆ. ಅದರಿಂದ ಬಿಡಿ ಅದು ಬ
ಸರ್ಕಾರದ ನಡೆ ಅಪಮಾನ ಮಾಡ್ತಿದ್ದಂಗೆ.
ಅದೇ ಅದು ಈಗ ಆಯಿತು. ಸರ್ಕಾರ ಮಂಜುನಾಥ ತಪ್ಪು ಮಾಡಿದರೆ ಯಾರು ತಪ್ಪು ಮಾಡಿದ್ದಾರೆ, ಯಾರು ಆ ಒಂದು ಕ್ಷೇತ್ರದ ಬಗ್ಗೆ ಅಪಮಾನ ಇಲ್ಲಿವರೆಗೆ ಮಾಡ್ತಿದ್ರು, ಇವರು ಎಲ್ಲ ಗೌಪ್ಯವಾಗಿದ್ದರು, ಅವ್ರಿಗೆ ಶಿಕ್ಷೆ ಆಗುತ್ತೋ ಬೇರೆಯವ್ರಿಗಾಗುತ್ತೋ ನೋಡೋಣ ಬಿಡಿ.
ಸರ್, ಮೈಸೂರು ದಸರಾ ಉದ್ಘಾಟಕರಾಗಿ ಬಾನು ಮುಷ್ತಾಕ್ ಅವ್ರನ್ನ ಆಯ್ಕೆ ಮಾಡಿರುವ ಬಗ್ಗೆ ಇನ್ನೂ ಪ್ರತಿಕ್ರಿಯೆ.
ನೋಡಿ, ಏನೂ ಇಲ್ಲದೆ ಇದ್ದಾಗ ಏನಾರ ಒಂದು ವಿಚಾರವನ್ನು ಎತ್ಕೊಂಡು ಹಿಂಗೆ ಧರ್ಮಸ್ಥಳದು ಈಗೆಲ್ಲ ಆರ್ ಸಿ ಬಿ ನೋಡಿದ್ರಿ ಅಸೆಂಬ್ಲಿಲೆಲ್ಲ. ಈಗ ಬಾನು ಮುಸ್ತಾಕ್ ಅವರು ಹಿಂದೆ ಆಲೇ ಒಬ್ಬರು ನಿಸಾರ್ ಅಹಮದ್ದು ದಸರಾ ಉದ್ಘಾಟನೆ ಮಾಡಿದರು. ಇಲ್ಲಿ ಇದು ಐತಿಹಾಸಿಕವಾದಂಥ ದಸರಾ. ಇಲ್ಲಿ ಯಾವುದೇ ಸಮಾಜ ಇನ್ನೊಂದು ಇವರನ್ನ ಅಂತಲ್ಲ, ಯಾರು ಸಾಹಿತಿಗಳು ಮಾಡಿದ್ದಾರೆ, ಸೈನ್ಸಿಸ್ಟ್ ಮಾಡಿದ್ದಾರೆ, ಸೊ ನಮ್ಮ ಸುಧಾ ಸುಧಾಮೂರ್ತಿಯವರು ಮಾಡಿದ್ದಾರೆ, ಈ ಥರ ಅನೇಕರು ಮಾಡಿದ್ದಾರೆ. ನಿಸಾರ್ ಅಹಮದ್ದು ಮಾಡಿದಾಗ ಬಹುಶಃ ಅದೇನು ಕಾಮೆಂಟ್ಸ್ ಇತ್ತೋ ಏನೋ ಗೊತ್ತಿಲ್ಲ. ಸೊ ಇವತ್ತು ಆ ಒಂದು ಬಾನು ಮುಸ್ತಾಕ್ ಅವರು ರಾಷ್ಟ್ರ ಪ್ರಶಸ್ತಿ ಅಂತಾರಾಷ್ಟ್ರ ಮಟ್ಟಕ್ಕೆ ಅವರ ಸಾಧನೆಯನ್ನು ತೋರಿಸಿರೋದ್ರಿಂದ ಅವ್ರ ಬಗ್ಗೆ ಒಂದು ದೊಡ್ಡ ಗೌರವ ವ್ಯಕ್ತ ಆಗಿದೆ. ಅವರನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ದಸರಾ ಕಮಿಟಿ ಕರೆದಿದ್ದಾರೆ. ಬಹುಶಃ ಏನೂ ವಿಚಾರ ಇಲ್ಲದೆ ಇದ್ದಾಗ ಏನಾರು ಒಂದು ತೀಟೆ ಮಾಡ್ತಕ್ಕಂಥದ್ದು ವಿರೋಧ ಪಕ್ಷದ್ದು. ವಿರೋಧ ಪಕ್ಷವರು ಈ ತೀಟೆ ಮಾಡಿದಾಗ ಸಾರ್ವಜನಿಕವಾಗಿ ಕೆಲವು ಭಿನ್ನಾಭಿಪ್ರಾಯಗಳು ಬರ್ತವೆ. ಸೊ ಸಾರ್ವಜನಿಕರ ಭಿನ್ನಾಭಿಪ್ರಾಯ ನಾವು ಗೌರವವಾಗಿ ಸ್ವೀಕಾರ ಮಾಡ್ತೀವಿ.
ಅವರು ಯಾ ಸರಿ ಇದ್ದರೆ ಖಂಡಿತ ಅದನ್ನು ತಗೋತೀವಿ. ಸೊ ಇಲ್ಲದೇ ಇದ್ದರೆ ಸಮಾಧಾನವಾಗಿ ಅವರಿಗೆ ಉತ್ತರ ಕೊಡಬೇಕಾಗತ್ತಷ್ಟೆ. ಸೊ ಆ ಥರದ್ದೆಲ್ಲ ನೋಡಿ, ಪ್ರತಿಯೊಬ್ಬರ ವೈಯಕ್ತಿಕವಾದಂಥ ನಡೆಯಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ತವೆ. ಆದರೆ ಅಂತಿಮವಾಗಿ ಅವರ ಅಚೀವ್ಮೆಂಟ್ ಇದೆಯಲ್ಲ, ನಮ್ಮ ದೇಶಕ್ಕೆ ತಂದಂಥ ಗೌರವ ಇದೆಯಲ್ಲ, ಅದನ್ನು ಸಹ ಗೌರವಿಸ್ಬೇಕು ರೀ. ಅವರೇನು ಹೇಳಿದ್ರೋ ಅವ್ರೇನು ಉತ್ತರ ಕೊಟ್ಟರೋ ಗೊತ್ತಿಲ್ಲ. ಎಲ್ಲರ ದೇವರು ಎಲ್ಲರ ಆಸ್ತಿ, ಯಾರು ಬೇಕಾದ್ರೂ ದೇವರು ಇಷ್ಟಪಡೋರು ಪೂಜೆ ಮಾಡಿ. ಇಲ್ಲಿವರೆಗೆ ಇಲ್ಲಿವರೆಗೆ ಇರ್ಲುವಂಥ ಸತ್ಯ, ಇಲ್ಲಿವರೆಗೆ ಸತ್ಯ, ಈಗ ಸತ್ಯ ಹೋಗ್ತಾವ್ರಂತ ಒಳ್ಳೇದಾಗಲಿ ಅವ್ರಿಗೂ.
ಜನಪರ ಸಂಘಟನೆಗಳ ವತಿಯಿಂದ ಧರ್ಮಸ್ಥಳದ ಅಸಹಜ ಸಾವು, ಕೊಲೆ, ದಲಿತರ ಭೂ ಕಬಳಿಕೆ, ಸೌಜನ್ಯ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಧರ್ಮಸ್ಥಳ ಪ್ರಕರಣಕ್ಕೆ ವಿಶೇಷ ಎಸ್ಐಟಿ ತನಿಖಾ ತಂಡ ರಚನೆಗೆ ಒತ್ತಾಯಿಸಿ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇಪ್ಪತ್ತು ವರ್ಷಗಳ ಧರ್ಮಸ್ಥಳದಲ್ಲಿ ನಡೆದಿರುವ ಸಾವುಗಳ ಪ್ರಕರಣ ತನಿಖೆಯಾಗಬೇಕು. ದಲಿತರ ಭೂ ಕಬಳಿಕೆ, ಸೌಜನ್ಯ ಸಾವು, ಪದ್ಮಲತಾ ಮಾವುತ ನಾರಾಯಣ ಸಾವು, ವೇದವಲ್ಲಿ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು. ಎಸ್ಐಟಿ ತನಿಖೆಯನ್ನ ಸ್ಥಗಿತಗೊಳಿಸಲು ಬಿಜೆಪಿ ಹಾಗೂ ಪಟ್ಟಭದ್ರ ಶಕ್ತಿಗಳು ಮುಂದಾಗಿವೆ. ದೂರುದಾರರು ಸಾಕ್ಷಿದಾರರ ಬೆದರಿಸುವ ಕೆಲಸ ಆಗ್ತಿದೆ. ಡಿಕೆ ಶಿವಕುಮಾರ್ ಹೆಗ್ಗಡೆ ಬಳಿ ಕ್ಷಮೆಯಾಚಿಸುತ್ತಿರುವುದು ಸರಿಯಾದ ನಡೆಯಲ್ಲ. ತನಿಖೆ ನಡೆಯುವ ಸಂದರ್ಭದಲ್ಲಿ ನಿಮ್ಮ ಪರ ಇದ್ದೇವೆ ಅಂದರೆ ಏನು ಅರ್ಥ? ತಕ್ಷಣವೇ ಮತ್ತೊಂದು ಎಸ್ಐಟಿ ತನಿಖಾ ತಂಡ ರಚಿಸಿ ಸಮಗ್ರ ತನಿಖೆ ನಡೆಸಿ ನ್ಯಾಯ ಕೊಡಿಸುವಂತೆ ಡಿಸಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದರು.
ಧರ್ಮಸ್ಥಳದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ವೇದವಲ್ಲಿ ಪ್ರಕರಣದಿಂದ ಹಿಡಿದು ಸಾವಿರದ ಒಂಬೈನೂರ ಎಪ್ ಎಂಬತ್ತ ಆರರ ವೇದವಲ್ಲಿ ಪ್ರಕರಣ ಇರ್ಬೋದು, ಆನೆ ಮಾವುತ, ಯಮುನಾ ಮತ್ತೆ ಸೌಜನ್ಯ, ಅದ್ರ ಜೊತೆಗೆ ಇನ್ನೂ ನೂರಾರು ಅಸಹಜ ಸಾವುಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಇವತ್ತು ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದೀವಿ. ಈಗಾಗಲೇ ರಾಜ್ಯ ಸರ್ಕಾರ ಎಸ್ ಐ ಟಿ ನೇಮಿಸಿದೆ, ಎಸ್ ಐ ಟಿ ಈಗಾಗಲೇ ತನಿಖೆ ನಡೆಸ್ತಾ ಇದೆ. ಮತ್ತೆ ಉಳಿದಂತೆ ಎಲ್ಲಾ ಪ್ರಕರಣಗಳನ್ನ ಅದೇ ಎಸ್ ಐ ಟಿ ವ್ಯಾಪ್ತಿಗೆ ತರಬೇಕು ಅಂತೇಳಿ ನಾವು ವಿನಂತಿ ಮಾಡ್ತಾ ಇದೀವಿ. ತರ್ಲಿಕ್ಕಾಗ್ಲಿಲ್ಲ ಅಂತಂದ್ರೆ ಇನ್ನೊಂದು ಎಸ್ ಐ ಟಿಯನ್ನು, ವಿಶೇಷವಾದ ಎಸ್ ಐ ಟಿಯನ್ನು ನೇಮಕ ಮಾಡಿ ಆ ಎಸ್ ಐ ಟಿ ಮುಖಾಂತರ ಮತ್ತೆ ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಭೂ ಕಬಳಿಕೆ ಇರ್ಬೋದು, ಮತ್ತೆ ಈಗಾಗಲೇ ಎಪ್ಪತ್ತೈದು ಸಾವಿರ ಜನ ಅವರ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ವ್ಯಾಪ್ತಿಯೊಳಗಡೆ ಅಂತೇಳಿ ವೀರೇಂದ್ರ ಹೆಗ್ಗಡೆಯವರು ಹೇಳಿದ್ದಾರೆ. ಆದ್ರೆ ಎಪ್ಪತ್ತೈದು ಸಾವಿರ ಜನ ಅಲ್ಲಿ ಕಾರ್ಮಿಕರು, ಅಲ್ಲಿ ದಲಿತರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಸರ್ಕಾರ ಏನು ಕಾನೂನು ವ್ಯಾಪ್ತಿನಲ್ಲಿ ಅವ್ರಿಗೆ ಸವಲತ್ತುಗಳು ಕೊಡ್ಬೇಕು, ಆ ಸವಲತ್ತುಗಳನ್ನು ಕೊಡ್ತಾ ಇಲ್ಲ. ಮತ್ತೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಭೂಮಿಗಳನ್ನ ಕಬಳಿಕೆ ಮಾಡಿದ್ದಾರೆ. ಆ ಕಬಳಿಕೆ ಮಾಡಿರ್ತಕ್ಕಂಥದ್ದನ್ನ ಹೆಂಗ ತನಿಖೆ ಆಗ್ಬೇಕು. ಅದ್ರ ಜೊತೆಗೆ ಮತ್ತೆ ಈಗಾಗಲೇ ಎಂ ಎಫ್ ಐ ಸಂಸ್ಥೆಗಳಿಗೆ ಸುಮಾರು ನಲವತ್ತಕ್ಕೂ ಹೆಚ್ಚು ಪರ್ಸೆಂಟೇಜ್ ಅನ್ನ ಇವತ್ತು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಮುಖಾಂತರ ಜನಸಾಮಾನ್ಯರ ರಕ್ತವನ್ನು ಹೀರ್ತಾ ಇದ್ದಾರೆ. ಕಟ್ಲಿಲ್ಲ ಅಂತ ಹೇಳಿದ್ರೆ ಬೆದರಿಕೆ ಆಗ್ತಾ ಇದ್ದಾರೆ. ನೂರಾರು ಪ್ರಕರಣಗಳು ಈಗಾಗಲೇ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಮೇಲೆ ಪ್ರಕರಣಗಳು ದಾಖಲಾಗಿದೆ. ಆತರ ದಾಖಲಾಗಿದ್ರು ಇವತ್ತು ಪೊಲೀಸ್ ಇಲಾಖೆ ಯಾವುದೇ ರೀತಿಯಾದಂಥ ಕ್ರಮಗಳನ್ನು ತಗೊಳ್ಳದೇ ಇರ್ತಕ್ಕಂಥದ್ದು ನಮಗೆ.
ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಸಂಸ್ಥಾಪಕ ಪೀಠಾಧ್ಯಕ್ಷರಾಗಿದ್ದ ಪರಮಪೂಜ್ಯ ಶ್ರೀ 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 ಕುಮಾರಚಂದ್ರಶೇಖರನಾಥ ಮಹಾಸ್ವಾಮಿಗಳ ಹದಿನಾರನೇ ದಿನದ ಪುಣ್ಯಾರಾಧನೆಯನ್ನು ಮಠದ ಏಳನೇ ಪೀಠಾಧ್ಯಕ್ಷರಾದ ಜಗದ್ಗುರು ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಆಗಸ್ಟ್ ಮೂವತ್ತೊಂದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಠದ ಆವರಣದಲ್ಲಿ ಏರ್ಪಡಿಸಲಾಗಿದೆ ಎಂದು ನೇಗಿರ ಯೋಗಿ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಎಸಿ ರಮೇಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪರಮಪೂಜ್ಯರು ಶಿಕ್ಷಣ, ಧಾರ್ಮಿಕ ಹಾಗೂ ಸಾಮಾಜಿಕ ಕ್ಷೇತ್ರಕ್ಕೆ ಅಪಾರ ಕೊಡುಗೆಗಳನ್ನು ನೀಡಿದ್ದು, ಎಂಬತ್ತೊಂದು ವರ್ಷಗಳ ತುಂಬ ಜೀವನ ನಡೆಸಿ ಸಮಾಜಕ್ಕೆ ಮಾರ್ಗದರ್ಶನ ನೀಡಿ ಶ್ರೀ ಕ್ಷೇತ್ರವನ್ನು ನಾಡಿಗೆ ಅರ್ಪಿಸಿ ಆಗಸ್ಟ್ ಹದಿನಾರರಂದು ಭೈರವೈಕ್ಯರಾದರು ಎಂದು ತಿಳಿಸಿದರು. ಪುಣ್ಯಾರಾಧನೆ ಕಾರ್ಯಕ್ರಮದಲ್ಲಿ ನಾಡಿನ ಹಲವಾರು ಆಧ್ಯಾತ್ಮಿಕ ಚಿಂತಕರು, ಸಾಧು ಸಂತರು, ಸಮಾಜದ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳು, ಸಾಹಿತಿಗಳು ಹಾಗೂ ಕಲಾವಿದರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ. ಆದ್ದರಿಂದ ಶ್ರೀಮಠದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಮಹಾಮೇರು ಪಂಚಗಣಪತಿ ದೇವರ ಹಾಗೂ ಗುರುಗಳ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದರು. ಕಾರ್ಯಕ್ರಮಕ್ಕೆ ಐದು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಆಗಮಿಸುವ ನಿರೀಕ್ಷೆ ಇದ್ದು, ಬಂದ ಎಲ್ಲ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ ಎಂದು ಇದೇ ಸಂದರ್ಭದಲ್ಲಿ ಮಾಹಿತಿ ನೀಡಿದರು.
ಕಾಲಭೈರವಕ್ಯರಾಗಿಂಥ ಜಗದ್ಗುರು ಶ್ರೀ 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 ಕುಮಾರಚಂದ್ರಶೇಖರನಾಥ ಮಹಾಸ್ವಾಮಿಗಳ ಹದಿನಾರನೇ ದಿನದ ಪುಣ್ಯಾರಾಧನೆ ಕಾರ್ಯಕ್ರಮ ಇದೇ ತಿಂಗಳು ಭಾನುವಾರ ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕ್ಷೇತ್ರದಲ್ಲಿ ಕೆಂಗೇರಿಯ ಮಹಾಸಂಸ್ಥಾನ ಮಠದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಶ್ರೀಗಳು ತಮ್ಮ ಈ ಒಂದು ಜಗದ್ಗುರುಗಳಾಗಿದ್ದಂಥ ಸಂದರ್ಭದಲ್ಲಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಾಗೆ ಹಲವಾರು ಶೈಕ್ಷಣಿಕ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಕೊಡುಗೆಗಳನ್ನು ನೀಡಿರುತ್ತಾರೆ. ಹಾಗೆ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ಮಾಡ್ತಾ ಇರ್ತಕ್ಕಂಥವರು ಪ್ರಸ್ತುತ ಆ ಪೀಠದ ಜಗದ್ಗುರುಗಳ ಆಗಿರ್ತಕ್ಕಂಥ ಡಾಕ್ಟರ್ ಶ್ರೀ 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 ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಗಳು. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾವು ನಮ್ಮ ಮಂಡ್ಯ ಜನತೆ ಬಹಳಷ್ಟು ಸಂಪೂರ್ಣವಾದ ಸಹಕಾರವನ್ನು ನೀಡ್ತಾ ಬಂದಿದ್ದೇವೆ. ಯಾಕೆಂತಂದರೆ ತಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಶ್ರೀ ಶ್ರೀ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಗಳು ತಮ್ಮ ಪೂರ್ವಾಶ್ರಮದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಹಲವಾರು ತಾಲೂಕುಗಳಲ್ಲಿ ತಹಸೀಲ್ದಾರಾಗಿ ಹಾಗೂ ಹಲವಾರು ವಿಭಾಗಗಳಲ್ಲಿ ಅಸಿಸ್ಟೆಂಟ್ ಕಮಿಷನರಾಗಿ ಹಾಗೂ ಕಡೆಯದಾಗಿ ಒಂದು ಎ ಡಿ ಸಿಯಾಗಿ ಆ ಒಂದು ತಮ್ಮ ಸೇವೆಯನ್ನು ಮಾಡಿಕೊಂಡು ಬಂದಿರ್ತಾರೆ. ತಮ್ಮ ಸೇವಾವಧಿಯಲ್ಲಿ ಜನಮುಖಿ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಜನಮನ್ನಣೆಯನ್ನು ಗಳಿಸಿದ್ದಾರೆ, ಜನಗಳ ಪ್ರೀತಿಗಳನ್ನು ಸಂಪಾದಿಸಿದ್ದಾರೆ. ನಿಷ್ಠಾವಂತರಾಗಿ ಅತ್ಯಂತ ಪ್ರಾಮಾಣಿಕರಾಗಿ ಸೇವೆಯನ್ನು ಸಲ್ಲಿಸಿಕೊಂಡು ಸೇವೆಯ ಸಲ್ಲಿಸ್ತಕ್ಕಂಥ ಅವಧಿನಲ್ಲೂ ಕೂಡ ಅವರು ತಮ್ಮ ಸಾಮಾಜಿಕ ತುಡಿತದಲ್ಲಿ ತಮ್ಮನ್ನು ತಾವು ತೊಡಗಿಸ್ ತೊಡಗಿಸಿಕೊಂಡು ಜೊತೆಗೆ ಆಧ್ಯಾತ್ಮಿಕ ಚಿಂತನೆಯತ್ತ ತಮ್ಮ ಒಲವನ್ನು ತೋರಿ ಕಡೆಯದಾಗಿ ಕೆಂಗೇರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿ ಅವರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಹಾಗಾಗಿ ನಮ್ಮ ಮಂಡ್ಯ ಜನತೆ ಅವರಿಗೆ ಸಾಕಷ್ಟು ಆಭಾರಿಗಳಾಗಿದ್ದೇವೆ. ಆ ದೃಷ್ಟಿಯಿಂದ ಇವರ ಇವರು ಸಂಪೂರ್ಣವಾಗಿ ಇವತ್ತು ಪೀಠಾಧಿಪತಿಗಳಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ನಮ್ಮ ಆದ್ಯ ಕರ್ತವ್ಯ ಅಂತೇಳಿ ನಾವು ಶ್ರೀಗಳಿಗೆ ಸಂಪೂರ್ಣವಾದ ಸಹಕಾರವನ್ನು ಕೊಡೋದ್ರ ಮುಖಾಂತರ ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾವೆಲ್ಲ ಸಂಘಟನೆಗಳು ತೀರ್ಮಾನವನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು, ಮಠಾಧಿಪತಿಗಳು ಹಾಗೆ ಹಲವಾರು ಸಂಘ ಸಂಸ್ಥೆಗಳು ಕೈ ಜೋಡಿಸಿದ್ದಾವೆ. ಈಗಾಗಲೇ ಮಂಡ್ಯದಲ್ಲಿ ಎಲ್ಲ ತಾಲೂಕುಗಳಲ್ಲಿ ಸಾಕಷ್ಟು ರೈತರು ಹಾಗೆ ಸಾರ್ವಜನಿಕರು ಸಹಾಯವನ್ನು ಸಹಕಾರವನ್ನು ನೀಡಿಕೊಂಡು ಬಂದಿದ್ದಾರೆ. ಈಗಾಗಲೇ ಸುಮಾರು ಒಂದು ಐದರಿಂದ ಆರು ಟನ್ ಅಕ್ಕಿಗಳನ್ನು, ಬೆಲ್ಲವನ್ನು ಮತ್ತು ಬೇಕಾಗ್ತಕ್ಕಂಥ ದಿನಸಿ ಪದಾರ್ಥಗಳೆಲ್ಲವನ್ನು ಕೂಡ ಅವರು ಸ್ವಇಚ್ಛೆಯಿಂದ ಈಗಾಗಲೇ ದಾನ ಮಾಡಿ ಎಲ್ಲವನ್ನು ಕೂಡ ನಾವು ಈಗಾಗಲೇ ಕಳಿಸಿದ್ದೇವೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನೂರ ಆರು ಸದಾ ಸಾಧು ಸಂತರುಗಳು, ಮಠಾಧಿಪತಿಗಳು ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಮಂಡ್ಯ ಸಾರಿ ಕರ್ನಾಟಕದ ಹಲವಾರು ಪೀಠಾಧಿಪತಿಗಳು ಕೂಡ ಈ ಸಮಾರಂಭದ ನೇತೃತ್ವ ನೇತೃತ್ವವನ್ನು ಕಾರ್ಯ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಹಲವಾರು ರಾಜಕಾರಣಿಗಳು, ಹಿರಿಯ ಮುದ್ರತಿಗಳು, ಮ ಮುತ್ಸದಿಗಳು, ಸಮಾಜ ಚಿಂತಕರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ಇದನ್ನು ನಾವು ಹೆಚ್ಚಿಗೆ ಪ್ರಚುರಪಡಿಸಬೇಕು, ಇವೆಲ್ಲವನ್ನು ಕೂಡ ನಮ್ಮ ಮಂಡ್ಯ ಜಿಲ್ಲೆಯ ಜನತೆಗೆ ತಿಳಿಸಬೇಕು.
ಗೋಷ್ಠಿಯಲ್ಲಿ ಮಂಗಲಾ, ಲಂಕೇಶ್, ಕನ್ನಿಕಾಶಿಲ್ಪ, ಶಿವಶಂಕರ್, ಕೃಷ್ಣೇಗೌಡ, ಕಿಲ್ಲಾರ, ಕಾಳೇಗೌಡ ಹಾಜರಿದ್ದರು. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಮಂಡ್ಯ ಜಿಲ್ಲಾ ಸಮಿತಿ ವತಿಯಿಂದ ರಾಜ್ಯಾದ್ಯಂತ ಅರಣ್ಯ ಭಗರು ಹುಕುಂ ಸಾಗುವಳಿದಾರರಿಗೆ ಮತ್ತು ನಿವೇಶನ ಹಕ್ಕುಪತ್ರ ವಸತಿ ವಂಚಿತರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಮೂಲಕ ಮಂಡ್ಯ ನಗರ ಜಿಲ್ಲೆಯ ಅರವತ್ತೈದಕ್ಕೂ ಹೆಚ್ಚು ಸ್ಲಂ ಕೊಳಗೇರಿ ಪ್ರದೇಶದ ನಿವಾಸಿಗಳಿಗೆ ಭೂಮಿ, ವಸತಿ, ನಿವೇಶನ ಹಕ್ಕುಪತ್ರಗಳ ವಂಚಿತರಿಗೆ ಹಕ್ಕುಗಳನ್ನು ನೀಡಲು ಸಾಮಾಜಿಕ ನ್ಯಾಯಕ್ಕಾಗಿ ಆಗ್ರಹಿಸಿ ಸೆಪ್ಟೆಂಬರ್ ಒಂದರಂದು ನಗರದ ಸಂಜೀವ ವೃತ್ತದಿಂದ ಮೆರವಣಿಗೆ ಹೊರಟು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಜಿಲ್ಲಾಡಳಿತ ಮತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೋರಾಟ ಸಮಿತಿಯ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಸಿದ್ದರಾಜು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ನಗರ ಮತ್ತು ಜಿಲ್ಲೆಯಲ್ಲಿ ಹಲವಾರು ಕೊಳಗೇರಿ ಪ್ರದೇಶಗಳು ಮತ್ತು ಅಕ್ಕಿಪಿಕ್ಕಿ ಕಾಲೋನಿಗಳು, ಶ್ರಮಿಕ ಬಡಾವಣೆಗಳು, ದಲಿತರು, ಕಾರ್ಮಿಕರು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಭೂಮಿ ವಸತಿ ವಂಚಿತರಾಗಿದ್ದಾರೆ. ಮಂಡ್ಯ ನಗರದಲ್ಲೂ ಕೂಡ ಸುಮಾರು ಹತ್ತಾರು ವರ್ಷಗಳ ಕಾಲ ನಿರಂತರ ಧರಣಿ ಪ್ರತಿಭಟನೆಗಳು ಮಾಡುವ ಮೂಲಕ ಒಂದಷ್ಟು ಹಕ್ಕುಗಳನ್ನು ಗಳಿಸಿಕೊಂಡಿದ್ದೇವೆ, ಆದರೆ ಸಂಪೂರ್ಣವಾಗಿ ಹಕ್ಕುಗಳು ಸಿಕ್ಕಿಲ್ಲ ಎಂದರು. ಕಾಂಗ್ರೆಸ್, ಬಿಜೆಪಿ ಅಥವಾ ಯಾವುದೇ ಸರ್ಕಾರವಾಗಲಿ, ಜಿಲ್ಲಾಡಳಿತವಾಗಲಿ ನಗರದಲ್ಲಿರುವ ಲ್ಯಾಂಡ್ ಆರ್ಮಿ ಕಚೇರಿ ಸಮೀಪವಿರುವ ಅಂಬೇಡ್ಕರ್ ಬಡಾವಣೆಯನ್ನು ಅರವತ್ತು ಎಪ್ಪತ್ತು ವರ್ಷ ಕಳೆದರೂ ಸ್ಲಂ ಎಂದು ಘೋಷಣೆ ಮಾಡಲಾಗಿಲ್ಲ. ಸದರಿ ವಿಚಾರವಾಗಿ ಸ್ಲಂ ವಿಚಾರವನ್ನು ಶಾಶ್ವತವಾಗಿ ಬಗೆಹರಿಸಬೇಕು ಎಂದು ಒತ್ತಾಯಿಸಿದರು. ಮಧುರ ತಮಿಳು ಕಾಲೋನಿ ಜನರಿಗೆ ಜಿಲ್ಲಾಡಳಿತ ನೀಡಿರುವ ಮೂರು ಎಕರೆ ಜಾಗದಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿರುವವರ ವಿರುದ್ಧ ಪ್ರಕರಣ ದಾಖಲಿಸಿ ಅವರನ್ನು ತನಿಖೆಗೊಳಿಸಿ ತಕ್ಷಣ ಸ್ಥಳವನ್ನು ಅಭಿವೃದ್ಧಿಪಡಿಸಿ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಿ ನಿವೇಶನ ಹಂಚಿಕೆ ಮಾಡಿ ಮೂಲಭೂತ ಸೌಲಭ್ಯಗಳೊಂದಿಗೆ ವಸತಿ ಯೋಜನೆ ಕಲ್ಪಿಸಬೇಕು ಸೇರಿದಂತೆ ಇನ್ನಿತರ ಹಕ್ಕೊತ್ತಾಯಗಳನ್ನು ಆಗ್ರಹಿಸಿ ಸೆಪ್ಟೆಂಬರ್ ಒಂದರಂದು ಒಂದು ದಿನದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು.
ಮಂಡ್ಯ ನಗರ ಮತ್ತು ಜಿಲ್ಲೆಯಲ್ಲಿ ಹಲವಾರು ಕೊಳಗೇರಿ ಪ್ರದೇಶಗಳು ಮತ್ತು ಅಕ್ಕಿಪಿಕ್ಕಿ ಕಾಲೋನಿಗಳು ಮತ್ತು ಶ್ರಮಿಕ ಬಡಾವಣೆಗಳು ಮತ್ತು ದಲಿತರು, ಕಾರ್ಮಿಕರು ಸೇರಿದಂತೆಯೇ ಇವತ್ತು ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಭೂಮಿ ವಸತಿ ವಿಚಾರವಾಗಿ ಭಾಳ ವಂಚಿತರಿಗೆ ಆಗಿದ್ದಾರೆ. ಆದರೆ ನಮ್ಮ ಮಂಡ್ಯ ನಗರದಲ್ಲೂ ಕೂಡ ತಾವು ತಿಳಿದಂಗೆ ಸುಮಾರು ಹತ್ತಾರು ವರ್ಷಗಳ ಕಾಲ ನಿರಂತರ ಧರಣಿಗಳು, ಪ್ರತಿಭಟನೆಗಳು, ಕಾಲ್ನಡಿಗೆ ಜಾಥಾಗಳು ಹೀಗೆಲ್ಲ ಮಾಡಿ ಒಂದಷ್ಟು ಹಕ್ಕುಗಳನ್ನ ಗಳಿಸ್ಕೊಂಡಿದ್ದೀವಿ. ಆದರೆ ಇವತ್ತು ಸಂಪೂರ್ಣವಾಗಿ ನಮಗೆ ಈ ಹಕ್ಕುಗಳು ಸಿಕ್ಕಿದೆಯಾ ಅಂತಂದರೆ ಖಂಡಿತ ನಮಗೆ ಸಿಕ್ಕಿಲ್ಲ. ಯಾಕೆ ಅನ್ನುವಂಥದ್ದಾದರೆ ಈ ಕಾಂಗ್ರೆಸ್ ಸರ್ಕಾರ ಆಗಲಿ ಅಥವಾ ಬಿ ಜೆ ಪಿ ಸರ್ಕಾರ ಆಗಲಿ ಅಥವಾ ಯಾವುದೇ ಸರ್ಕಾರ ಆಗಲಿ, ಮಂಡ್ಯ ನಗರದಲ್ಲಿ ಇಲ್ಲಿ ನಮ್ಮ ಪಕ್ಕದಲ್ಲಿ ಕುಂತಿರುವಂಥವರು ಲ್ಯಾಂಡ್ ಆರ್ಮಿ ಕಚೇರಿ ಸಮೀಪ ಸಮೀಪ ಒಂದು ಅಂಬೇಡ್ಕರ್ ಬಡಾವಣೆ ಅಂತ ಇದೆ. ಕರ ಕಳೆದ ಅರವತ್ತೆಪ್ಪತ್ತು ವರ್ಷಗಳು ಕಳೆದರೂ ಇವತ್ತಿಗೂ ಅದು ಘೋಷಣೆ ಆಗಿಲ್ಲ. ಸ್ಲಮ್ ಅಂತ ಘೋಷಣೆ ಮಾಡೋಕ್ಕೆ ಸಾಧ್ಯ ಮಾಡ್ತಾಯಿಲ್ಲ ಈ ಸರ್ಕಾರಗಳು ಮತ್ತು ಜಿಲ್ಲಾಡಳಿತ. ಕಾರಣ ಅಲ್ಲಿ ಖಾಸಗಿಯವರ ಮಾಲೀಕತ್ವದ ಜಾಗ ಇದೆ. ಹಾಗಾಗಿ ನಾವು ಘೋಷಣೆ ಮಾಡಬೇಕಾದ್ರೆ ಸರ್ಕಾರದ ಒಂದು ಪರ್ಮಿಷನ್ ತಗೊಳ್ಬೇಕು, ಅವ್ರಿಗೆ ಕಾಂಟ್ರಿಬ್ಯೂಷನ್ ಕಟ್ಕೊಡ್ಬೇಕು, ಆನಂತರ ನಾವು ಘೋಷಣೆ ಮಾಡಬೇಕಾಗುತ್ತಂತ ಅರವತ್ತು ವರ್ಷ ಕಳೆದಿದ್ದಾರೆ. ಇನ್ನು ಎಷ್ಟು ವರ್ಷ ಕಳೀಬೇಕು? ಆ ಜನರಿಗೆ ಒಂದು ಹಕ್ಕು ಸಿಗಬಾರ್ದಾ, ಒಂದು ಭೂಮಿ ಸಿಗಬಾರ್ದಾ, ಒಂದು ನಿವೇಶನ ಸಿಗಬಾರ್ದಾ, ಒಂದು ಮನೆ ಸಿಗಬಾರ್ದಾ, ಏನಿದು ಅನ್ನುವಂಥದ್ದು ನಮಗೂ ಕೂಡ ದಿಗಿಲಾಗ್ತಾಯಿದೆ. ಯಾವ ಸರ್ಕಾರಗಳು, ಯಾವ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಬಂದರೂ ಕೂಡ ಇವತ್ತಿನ ಜಿಲ್ಲಾಧಿಕಾರಿಗಳು ಸಾಕಷ್ಟು ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಹಿಂದಿನ ಜಿಲ್ಲಾಧಿಕಾರಿಗಳು ಯಾರೂ ಕೂಡ ಈ ಶ್ರಮಿಕ ಬಡಾವಣೆ ವಿಚಾರವಾಗಿ ಧ್ವನಿ ಎತ್ತಿದ್ದೇ ಇಲ್ಲ. ಮತ್ತು ಚೆನ್ನಳ್ಳಿ ಬೋರೆಯಲ್ಲೂ ಕೂಡ ಅಕ್ಕಿಪಿಕ್ಕಿ ಸಮುದಾಯಕ್ಕೆ ಎರಡು ಎಕರೆ ಜಾಗ ಕೊಟ್ಟಿದ್ದಾರೆ. ಅಲ್ಲಿ ನಲವತ್ತೈದು ಜನಕ್ಕೆ ನಲವತ್ತೈದು ಜನಕ್ಕೆ ಹಕ್ಕುಪತ್ರಗಳಾಗಿದೆ. ಆದರೆ ಮೂವತ್ತ ಮೂರು ಜನಕ್ಕೆ ಕೊಟ್ಟಿದ್ದಾರೆ, ಇನ್ನೂ ಹನ್ನೆರಡು ಜನಕ್ಕೆ ಬಾಕಿ ಇದೆ. ಅವ್ರಿಗೆ ಬೇಸಿಕ್ ಫೆಸಿಲಿಟಿ ಇದುವರೆಗೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಆಗಲಿ, ಜಿಲ್ಲಾಡಳಿತ ಆಗಲಿ, ಒಂದು ಕುಡಿಯೋ ನೀರು, ಬೀದಿ ದೀಪ ಅಥವಾ ರಸ್ತೆ, ಚರಂಡಿ ಇದು ಯಾವುದೂ ಕೂಡ ನೀಡದಂತಲೇ ಅವ್ರನ್ನ ಭಾಳ ವಂಚಿತನಾಗಿ ಮಾಡ್ತಾ ಇರುವಂಥದ್ದು ಕೂಡ ಭಾಳ ಈ ವ್ಯವಸ್ಥೆಯಲ್ಲಿ ದುರಂತ. ಯಾಕಂದರೆ ಅವರಿಗೆ ಆದಂಥ ಒಂದು ಅರೆ ಅಲೆಮಾರಿ ಸಮುದಾಯ ಒಂದು ನಿಗಮನೇ ಇದೆ. ಆ ನಿಗಮದಲ್ಲಿ ಸಾಕಷ್ಟು ಫಂಡ್ಗಳಿದೆ. ಆದರೆ ಈ ಅಧಿಕಾರಿಗಳಿಗೆ ಆ ಫಂಡ್ಗಳನ್ನ ತರಿಸ್ಕೊಂಡು ಅವ್ರಿಗೆ ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ. ಹಾಗಾಗಿ ಪ್ರತಿ ವರ್ಷ ಬರುವಂಥ ಫಂಡ್ಗಳು ವಾಪಸ್ ಹೋಗ್ತಾ ಇರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಸೆಪ್ಟೆಂಬರ್ ಒಂದನೇ ತಾರೀಕು ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳು ಕೂಡ ಕರೆ ಕೊಡಲಾಗಿದೆ. ಮಂಡ್ಯ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಸೆಪ್ಟೆಂಬರ್ ಒಂದನೇ ತಾರೀಕು ಒಂದು ಹಕ್ಕೊತ್ತಾಯ ಪ್ರತಿಭಟನೆ ಇದೆ. ಅದು ಬೆಳಗ್ಗೆ ಸಂಜಯ್ ಸರ್ಕಲ್ಲು ಹತ್ತುವರೆಯಿಂದ ಮೆರವಣಿಗೆ ಹೊರಟು ಜಿಲ್ಲಾಧಿಕಾರಿ ಕಚೇರಿ ಬಳಿ ಒಂದು ದಿನ ಒಂದು ದಿನ ಹಕ್ಕೊತ್ತಾಯ ಪ್ರತಿಭಟನೆಯನ್ನು ಮಾಡ್ತೀವಿ. ಮರುದಿನ ಎರಡನೇ ತಾರೀಕಿಂದ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವಿರುದ್ಧ ಹಲವಾರು ಶ್ರಮಿಕ ನಗರಗಳ ಸಮಸ್ಯೆಗಳನ್ನ ಸರಿಯಾಗಿ ಪಕ್ವವಾಗಿ ಬಗೆಹರಿಸ್ತಿಲ್ಲ ಅಂತ ಹೇಳಿ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವಿರುದ್ಧ ನಿರಂತರ ಧರಣಿಯನ್ನು ಅದೇ ಕಚೇರಿ ಎದುರುಗಡೆ ಮಾಡಿಕೊಳ್ಳಲಾಗುತ್ತೆ. ಹಾಗಾಗಿ ಈ ಭೂಮಿ ವಸತಿ ಹಕ್ಕು ಪತ್ರಗಳ ವಂಚಿತರು ಇಡೀ ಮಂಡ್ಯ ಜಿಲ್ಲೆಯಲ್ಲಿ, ಮಂಡ್ಯ ನಗರದಲ್ಲಿ ಯಾರೆಲ್ಲ ಇದ್ದೀರೋ ಈ ಸಂಘಟನೆ ಜೊತೆ ನೀವೆಲ್ಲ ಬಂದು ಕೈ ಜೋಡಿಸಿ.
ಗೋಷ್ಠಿಯಲ್ಲಿ ವೈದುನ, ನಾಗರತ್ನಮ್ಮ, ಲತಾ, ಶಿವಣ್ಣ, ಚಿಕ್ಕು ಹಾಜರಿದ್ದರು.
ಅಧ್ಯಾಪನ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್, ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ಜಿಲ್ಲೆಯವರ ಸಂಯುಕ್ತ ಆಶ್ರಯದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಮತ್ತು ಇಂಡಿಯನ್ ಸೈನ್ಸ್ ರಿಸರ್ಚ್ ಆರ್ಗನೈಸೇಷನ್ ಇವರ ಸಹಭಾಗಿತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ವಿಜ್ಞಾನೋತ್ಸವ ಜಿಲ್ಲಾ ಮಟ್ಟದ ವಿಜ್ಞಾನ ತರಂಗ ಸ್ಪರ್ಧೆಯನ್ನು ಆಗಸ್ಟ್ ಮೂವತ್ತರಂದು ಮಧ್ಯಾಹ್ನ ಎರಡು ಗಂಟೆಗೆ ಮಂಡ್ಯ ಜಿಲ್ಲೆಯ ಮೇಲುಕೋಟೆ ರಸ್ತೆಯಲ್ಲಿರುವ ಎ ಅಂಡ್ ಎ ಕನ್ವೆನ್ಷನ್ ಹಾಲ್ನಲ್ಲಿ ಏರ್ಪಡಿಸಲಾಗಿದೆ ಎಂದು ಅಧ್ಯಾಪನ ಪಬ್ಲಿಕ್ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕರಾದ ಎಂಜಿ ದಿವ್ಯಶ್ರೀ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಂದು ನಡೆಯುವ ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ಇಸ್ರೋ ಹಾಗೂ ಬಾಹ್ಯಾಕಾಶ ಆಯೋಗದ ಸದಸ್ಯರಾದ ಎಎಸ್ ಕಿರಣ್ ಕುಮಾರ್ ವಹಿಸಲಿದ್ದು, ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಇಲಾಖೆಯ ಸಚಿವರಾದ ಮಧು ಬಂಗಾರಪ್ಪ ಮತ್ತು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸುವರು ಎಂದು ಹೇಳಿದರು. ಮಂಡ್ಯ ಜಿಲ್ಲೆಯ ಏಳು ತಾಲೂಕಿನ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು ಸೇರಿದಂತೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸುವರು ಎಂದು ತಿಳಿಸಿದ ಅವರು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ವಹಿಸುವರು ಎಂದು ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದು ಅಂಕ ಪಡೆದ ವಿದ್ಯಾರ್ಥಿನಿಯರಾದ ಧೃತಿ ಮತ್ತು ಪುನೀತಾ ಅವರಿಗೆ ಇದೇ ಸಂದರ್ಭದಲ್ಲಿ ಅಭಿನಂದಿಸಲಾಗುವುದು ಎಂದು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಕೂಡ ಇದೇ ಸಂದರ್ಭದಲ್ಲಿ ಮಾಡಿದರು.
ಹಾಗೆ ಈ ಶನಿವಾರ ಅಂದರೆ ಮೂವತ್ತನೇ ತಾರೀಕು ಆಗಸ್ಟ್ ಅಂದು ನಾವು ಎರಡನೇ ಬಾರಿ ಮಂಡ್ಯದಲ್ಲಿ ಎರಡನೇ ಬಾರಿ ವಿಜ್ಞಾನ ತರಂಗ ಸ್ಪರ್ಧೆನ ಏರ್ಪಡಿಸಿದ್ದೀವಿ ಜಿಲ್ಲಾ ಮಟ್ಟದಲ್ಲಿ. ಸೊ ಈ ಕಾರ್ಯಕ್ರಮಕ್ಕೆ A S doctor A S Kiran Kumar sir ಬರ್ತಾ ಇದ್ದಾರೆ. ಇವರು ಭಾರತೀಯ ಬಾಹ್ಯಾಕಾಶ ಆಯೋಗ, ಸೆಂಟ್ರಲ್ ಗವರ್ನಮೆಂಟ್ ಅವರು. ಸೊ ಇವರು ನಮಗೆ ಲಾಸ್ಟ್ ಇಯರೇ ಬರಬೇಕಾಗಿತ್ತು, ಬಟ್ ಈ ಬಾರಿ ನಮಗೆ ಬರ್ತಾ ಇದ್ದಾರೆ. ಮಧು ಬಂಗಾರಪ್ಪ ಸರ್ ಕೂಡ ಬರ್ತಾ ಇದ್ದಾರೆ, ಚೆಲುವರಾಯಸ್ವಾಮಿ ಸರ್ ಬರ್ತಾ ಇದ್ದಾರೆ.
ಸೊ ರಮೇಶ್ ಬಂಡಿ ಬಂಡಿ ಸಿದ್ದೇಗೌಡ ಸರ್ ಬರ್ತಾ ಇದ್ದಾರೆ, ನರೇಂದ್ರ ಸ್ವಾಮಿ ಬರ್ತಾ ಇದ್ದಾರೆ, ಹಾಗೂ ನಮ್ಮ ಎಲ್ಲ ತಾಲೂಕಿನ ಎಮ್ ಎಲ್ ಎಗಳೆಲ್ಲ ಬರ್ತಾ ಇದ್ದಾರೆ, ಬಿ ಒಗಳು ಬರ್ತಾ ಇದ್ದಾರೆ, ಹಾಗೂ ಇಸ್ರೋದ ಕೆಲವು ವಿಜ್ಞಾನಿಗಳು ಬರ್ತಾ ಇದ್ದಾರೆ ಅವತ್ತು. ಶ್ರೀನಾಥ್ ಅಂತ ಶ್ರೀನಾಥ್ ರತ್ನಕುಮಾರ್ ಸರ್ ಅಂತ ಹೇಳ್ಬಿಟ್ಟು, ಹಾಗೂ ಲಾಸ್ಟ್ ಟೈಮ್ ಕೂಡ P V N Murthy sir ಬಂದಿದ್ದರು ಇಸ್ರೋದಿಂದ. ಸೊ ಈ ಬಾರಿನೂ ಕೂಡ P V N Murthy sir ಬರ್ತಾ ಇದ್ದಾರೆ. ಹಾಗೂ ನಾವು ಆಗಲೇ ಹೇಳ್ದಂಗೆ I A S ಸಿಯಿಂದ ಅವ್ರದ್ದೊಂದು ಟೀಮ್ ಬರ್ತಾ ಇದೆ. ಆಲ್ಮೋಸ್ಟ್ ಆಲ್ ಒಂದು ಐದರಿಂದ ಎಂಟು ಜನ ಅವ್ರದ್ದೇ ಒಂದು ಟೀಮ್ ಬರ್ತಾ ಇದ್ದಾರೆ I A S ಸಿಯಿಂದ. ಸೊ ಇಲ್ಲಿ ನಾವು ಜಡ್ಜ್ಮೆಂಟ್ಗಾಗಿ ಇನ್ಫೋಸಿಸಿಂದ ಡಾಕ್ಟರ್ ಪ್ರೀತಿ ಮಹಾದೇವ್ ಬರ್ತಾ ಇದ್ದಾರೆ, ಮತ್ತು ಫೌಂಡರ್ ಕಲ್ಪಸಿರಿ ಫಾರ್ಮ್ ಅವ್ರ ಕಡೆಯಿಂದ ಅದ್ರದ್ದು ಸಿ ಒ ಬರ್ತಾ ಇದ್ದಾರೆ ಮೂರ್ತಿ ಮುನಿಯಪ್ಪ ಅಂತ ಹೇಳಿ, ಹಾಗೂ ಉಪ ಕೃಷಿ ನಿರ್ದೇಶಕರು ಶ್ರೀಮತಿ ಮಮತಾ ಅಂತ ಹೇಳಿ ಬರ್ತಾ ಇದ್ದಾರೆ. ಇವರೆಲ್ಲ ನಮಗೆ ಹ್ಯಾಕಥಾನ್ ಅನ್ನೋ ಇದಕ್ಕೆ ಜಡ್ಜ್ಮೆಂಟಿಗೆ ಮೇಜರ್ ನಮ್ಮದು ನಮ್ಮ ವಿಜ್ಞಾನ ತರಂಗ ಸ್ಪರ್ಧೆದು ಮೇಜರ್ ಕಾನ್ಸೆಪ್ಟ್ ಅದು. ಸೊ ಅದನ್ನು ಡಿಸೈಡ್ ಮಾಡಲಿಕ್ಕೆ ಅವ್ರು ಬರ್ತಾ ಇದ್ದಾರೆ. ಹಾಗೂ ನಾವು ಆಗಲೇ ಹೇಳ್ದಂಗೆ ಇಲ್ಲಿ ಯಾವ ಶಾಲೆ ಟೀಚರ್ಸ್ಗಳನ್ನ ನಾವು ಜಡ್ಜ್ಮೆಂಟ್ಗೆ ತಗೊಳ್ತಾ ಇಲ್ಲ. ಸೊ ಆದ್ದರಿಂದ ನಾವು ಕಾವೇರಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಇಲ್ಲಿಂದ ನಮಗೊಂದು ಮೂವತ್ತು ಜನ ಜಡ್ಜಸ್ನ ಜಡ್ಜಸ್ ಬರ್ತಾ ಇದ್ದಾರೆ. ಮಾದೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಹದಿನೈದು ಜನ ಜಡ್ಜಸ್ ಬರ್ತಾ ಇದ್ದಾರೆ. ಮಂಡ್ಯ ವಿಶ್ವವಿದ್ಯಾಲಯದಿಂದ ಹನ್ನೆರಡು ಜನ ಜಡ್ಜಸ್ ಬರ್ತಾ ಇದ್ದಾರೆ. ಶಂಕರಗೌಡ ಕಾಲೇಜಿಂದ ಹತ್ತು ಜನ ಬರ್ತಾ ಇದ್ದಾರೆ. ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜಿಂದ ಇಪ್ಪತ್ತು ಜನ ಜಡ್ಜಸ್ ಬರ್ತಾ ಇದ್ದಾರೆ. ಸೊ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿರಲಿ ಅಂತ ಹೇಳಿಬಿಟ್ಟು ನಾವು ಯಾವುದೇ ಥರ ಶಾಲೆ ಅಂತಂದರೆ ಶಾಲಾ ಶಿಕ್ಷಕರನ್ನ ಇಲ್ಲಿ ನಾವು ಜಡ್ಜ್ಮೆಂಟ್ಗೆ ತೊಗೊಳ್ತಾ ಇಲ್ಲ. ಎಲ್ಲ completely engineering colleges, B Ed colleges ಈ ಥರದವ್ರನ್ನ ನಾವು ಹೇಳಿ ತೊಗೊಳ್ತಾ ಇದ್ದೀವಿ. ಸೊ ಈಗ ಈಗ ಆಲ್ರೆಡಿ ನಮಗೆ ಮಕ್ಕಳು ಎಂಟು ಸಾವಿರ ಮಕ್ಕಳು ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೆ. ಇವ್ರುಗಳ ಜೊತೆಗೆ ನಮಗೆ ಟೀಚರ್ಸು ಆಲ್ಮೋಸ್ಟ್ ಆಲ್ ಒಂದು ಮೂರು ಮೂರುವರೆ ಸಾವಿರ ಟೀಚರ್ಸಸ್ ಅಷ್ಟು ಗ್ಯಾದರ್ ಆಗ್ಬೋದು. ಈಗ ವಾಲಂಟಿಯರ್ಸ್ನ ನಾವು ಈಗ ತ್ರೀ ಹಂಡ್ರೆಡ್ ವಾಲಂಟಿಯರ್ಸ್ನ ತೊಗೊಂಡಿದ್ದೀವಿ.
ಗೋಷ್ಠಿಯಲ್ಲಿ ಅಧ್ಯಪಾನ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿ ಪ್ರವೀಣ್ ಕುಮಾರ್ ಹಾಜರಿದ್ದರು.